ಸರ್ ಹೇಳಿ.
ಶಕ್ತಿ ದೇವತೆ Mattahalli ಯ ಗ್ರಾಮ ದೇವತೆಯ ಉದ್ಘಾಟನೆ ಆಯ್ತು ಇವತ್ತು. ಈ ಉದ್ಘಾಟನೆಗೆ ನಮ್ಮ ಸಿದ್ಧಲಿಂಗ ಮಠದ ಶಿವರುದ್ರ ಸ್ವಾಮಿಗಳು ಬಂದು ತುಂಬ ನಮ್ಗೆ ಅವರು ಒಳ್ಳೆ ಶಿವಾರ್ಚನೆಯನ್ನು ಮಾಡಿ ಅವರಿಂದನೇ ಕಳಸ ಮತ್ತು ಮೇಲ್ಗಡೆ ಗೋಪುರದ ಕಳಶ ಉದ್ಘಾಟನೆಯೂ ಸಹ ಸ್ವಾಮೀಜಿಯವರಿಂದನೇ ಆಯಿತು. ತುಂಬ ರಾತ್ರಿಯಿಂದ ಹಿಡ್ಕೊಂಡು ಇವತ್ತು ಬೆಳಗ್ಗೆ ಮತ್ತು ಹೀಗೆ ಊರು ತುಂಬ ಮೆರವಣಿಗೆ ಮತ್ತು ಎಲ್ಲ ಜನಗಳು ಎಲ್ಲ ಊರಿನ ಸಹಕಾರ ಮತ್ತೇನು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳಾದ ಹರೀಶ್ ಕುಮಾರ್, ವನಗಂಗಯ್ಯ ಮತ್ತು ಮುಖಂಡರಾದ ಮಲ್ಲಿಕಾರ್ಜುನೆಯವರು ಮತ್ತೆಲ್ಲ ನಮ್ಮ ಯುವ ತಂಡದವರು, ಎಲ್ಲ ಯುವಕ ಮಿತ್ರರು ಮತ್ತೆಲ್ಲ ನಮ್ಮ ಊರಿನ ಹಿರಿಯರು ಮತ್ತು ಎಲ್ಲ ದೊಡ್ಡವರು ಮತ್ತು ಎಲ್ಲ ನಮ್ಮ ಮಹಿಳೆಯರು, ಅದರಲ್ಲೂ ಸ್ತ್ರೀಶಕ್ತಿ ಸಂಘದವರು, ಮಹಿಳಾ ಸಂಘದವರು, ನಮ್ಮ ಆಲ್ ಡೈರಿ ಸಂಘದವರು ಮತ್ತು ಎಲ್ಲ ಊರಿನ ಪ್ರತಿಯೊಂದು ಮನೆಯಲ್ಲೂ ಒಂದು ಮನೇಲಿ ಇವತ್ತು ನೀವು ನೋಡ್ಬೋದು, ಮನೆಯೊಳಗೆ ಯಾರೂ ಇಲ್ಲ, ಎಲ್ಲ ಮನೆಯಲ್ಲಿರೋಂಥ ಎಲ್ಲ ಹೆಣ್ಮಕ್ಳು ಇಲ್ಲೇ ಇದ್ದಾರೆ. ಯಾಕಂದರೆ ಅವರೆಲ್ಲ ಅಷ್ಟು ಆಸಕ್ತಿಯಿಂದ ನಮ್ಮೊಂದು ಈ ಒಂದು ಗ್ರಾಮ ದೇವತೆ ದೇವಸ್ಥಾನಕ್ಕೆ ಬಂದು ಭಾಗವಹಿಸಿರೋದು ನಮಗಂತೂ ತುಂಬ ಖುಷಿ ಕೊಟ್ಟಿದೆ. ಅದರಲ್ಲೂ ಆ ಒಂದು ದೇವಿ ಕೃಪೆಗೆ ನಾನು ಸಹ ಭಾಗಿಯಾಗಿರೋದಕ್ಕೆ ತುಂಬ ಋಣಿಯಾಗಿದ್ದೀನಿ. ಮತ್ತು ಇದೇ ಸಂದರ್ಭದಲ್ಲಿ ಇನ್ನು ನಮ್ಮ ಶಾಸಕರಾದ SR ವಿಶ್ವನಾಥ್ರವರು ಬರಲಿದ್ದಾರೆ. ಅವರು ಬಂದಮೇಲೆ ಅವ್ರದ್ದು ಒಂದು ಇಲ್ಲೊಂದು ಉದ್ಘಾಟನೆಯೂ ಇದೆ. ಹಾಗಾಗಿ ಇಡೀ ಊರಿನ ಜನತೆ, ಊರಿನ ಹಿರಿಯರು, ಎಲ್ಲ ಅಕ್ಕ ತಂಗಿರು, ಅಣ್ಣ ತಮ್ಮಂದಿರು ಎಲ್ಲರೂ ಒಟ್ಟುಗೂಡಿ ಮಾಡಿರುವಂಥ ಈ ಒಂದು ಕಾರ್ಯಕ್ರಮ ಆ ದೇವಿ ನಮ್ಮೂರಿನ ಎಲ್ಲ ಜನತೆಗೆ ಮತ್ತು ಬಂದಿರುವಂಥ ಎಲ್ಲ ಭಕ್ತರಿಗೆ ಆ ಒಂದು ಶಕ್ತಿ ದೇವತೆ ಆದ ನಮ್ಮ ಗ್ರಾಮ ದೇವತೆ ಎಲ್ರಿಗೂ ಶುಭವನ್ನುಂಟು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೀನಿ.